ಹಲೋ ವೀಕ್ಷಕರೇ, ನಮಸ್ತೆ. ಇಂದಿನ ಕತೆ ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ಎರಡು ಬೆಕ್ಕು ಹಾಗೂ ಒಂದು ಮಂಗನ ಕತೆ. ಒಂದಾನೊಂದು ಹಳ್ಳಿಯಲ್ಲಿ ಎರಡು ಬೆಕ್ಕುಗಳು ಅನ್ಯೋನ್ಯವಾಗಿ ವಾಸ ಮಾಡ್ತಾ ಇದ್ವು. ಒಂದನ್ನು ಬಿಟ್ಟು ಇನ್ನೊಂದು ಇರ್ತಾ ಇರಲಿಲ್ಲ. ಆಹಾರ ಸಿಕ್ಕಾಗ ಎರಡೂ ಬೆಕ್ಕುಗಳು ಒಟ್ಟಿಗೆ ಸೇರಿ ತಿಂತಾ ಇದ್ವು. ಎಲ್ಲೇ ಹೋಗಬೇಕಾದ್ರೂ ಜೊತೆಯಲ್ಲೇ ಹೋಗ್ತಾ ಇದ್ವು. ಆ ಬೆಕ್ಕುಗಳಿಗೆ ಜಗಳ ಎಂದರೆ ಏನಂತನೂ ಗೊತ್ತಿರಲಿಲ್ಲ. ಯಾವತ್ತೂ ಜಗಳ ಆಡಿದವಲ್ಲ. ಹೀಗೆ ಒಂದು ದಿನ ದೊಡ್ಡದೊಂದು ರೊಟ್ಟಿ ತುಂಡು ಯಾರ್ದೋ ಮನೆಯ ಹಿತ್ತಲಲ್ಲಿ ಬಿದ್ದಿತ್ತು. ಆ ಬೆಕ್ಕುಗಳು ಅಲೆದಾಡ್ತಾ ಇರಬೇಕಾದ್ರೆ ಆ ಹಿತ್ತಲಲ್ಲಿದ್ದಂತಹ ರೊಟ್ಟಿ ತುಂಡನ್ನು ಏಕಕಾಲಕ್ಕೆ ಕಂಡವು. ತಕ್ಷಣವೇ ಎರಡೂ ಸೇರಿ ಆ ರೊಟ್ಟಿಯನ್ನು ಕಚ್ಚಿ ಹೊರಕ್ಕೆ ತಂದವು. ರೊಟ್ಟಿ ಅವುಗಳ ನಾಲಿಗೆಗೆ ತಾಕಿ ಬಹಳ ರುಚಿಕರ ಎನಿಸಿತು. ಆದರೆ ಆ ಬೆಕ್ಕುಗಳು ಆವಾಗ ಜಗಳ ಆಡೋದಕ್ಕೆ ಶುರು ಮಾಡಿದವು. ತನಗೆ ಆ ರೊಟ್ಟಿ ಬೇಕು ಎಂದು ಒಂದು ಬೆಕ್ಕು, ತನಗೇ ಆ ರೊಟ್ಟಿ ಬೇಕು ಅಂತ ಇನ್ನೊಂದು ಬೆಕ್ಕು ಕಚ್ಚಾಡಲು ಶುರು ಮಾಡಿದ್ವು. ಒಂದು ಬೆಕ್ಕಿನ ಮಾತು ಇನ್ನೊಂದು ಬೆಕ್ಕು ಕೇಳ್ತಾ ಇರಲಿಲ್ಲ. ತನಗೇ ಬೇಕು ಅಂತ ಇದು, ತನಗೇ ಬೇಕು ಅಂತ ಅದು. ಯಾವತ್ತೂ ಪಾಪ ಜಗಳ ಆಡಿರೋವಲ್ಲ. ಈ ಒಂದು ರೊಟ್ಟಿಗೋಸ್ಕರ ಜಗಳ ಆಡೋದಕ್ಕೆ ಶುರು ಮಾಡಿದ್ವು. ಹೀಗೆ ಕಚ್ಚಾಡ್ತಾ ಇರಬೇಕಾದ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ, ಸರಿ ಮುಂದಕ್ಕೆ ಹೋಗೋಣ, ದಾರಿಯಲ್ಲಿ ಹೋಗ್ತಾ ಇರೋಣ, ಯಾರಾದರೂ ನಮಗೆ ಸಿಕ್ಕಿದ್ರೆ ಸಹಾಯಕ್ಕೆ ಕೇಳೋಣ, ಅವ್ರು ಏನು ಹೇಳ್ತಾರೋ ಹಾಗೆ ಮಾಡೋಣ ಅಂತ ಬೆಕ್ಕುಗಳು ಮುಂದಕ್ಕೆ ಹೋಗ್ತಾ ಇದ್ವು. ಎರಡೂ ಬೆಕ್ಕುಗಳು ಕಚ್ಚಾಡ್ಕೊಂಡೇ ಹೋಗ್ತಾ ಇದ್ವು. ಅಲ್ಲಿ ಒಂದು ಮಂಗ ಕಾಣಿಸ್ತು. ಆಗ ಬೆಕ್ಕುಗಳು ಯೋಚನೆ ಮಾಡಿದ್ವು, ನಮಗೆ ಪರಿಹಾರ ಕೇಳೋಣ ಅಂತ ಅಂದ್ಕೊಂಡ್ವು. ಆ ಮಂಗ ಹತ್ರ ಹೋಗ್ಬಿಟ್ಟು ತಮ್ಮ ಕಷ್ಟನ ಹೇಳ್ಕೊಂಡ್ವು. ಎರಡೂ ಬೆಕ್ಕುಗಳು ರೊಟ್ಟಿಗಾಗಿ ಕಚ್ಚಾಡ್ತಾ ಇದ್ದಿದ್ದು ಮಂಗನಿಗೆ ಗೊತ್ತಾಯಿತು. ಅದು ಮನಸ್ಸಿನಲ್ಲೇ ಯೋಚನೆ ಮಾಡಿತು, ಇಂತಹ ಅವಕಾಶ ಎಲ್ಲಿ ಸಿಗುತ್ತೆ ಮತ್ತೆ ಮತ್ತೆ, ಅವರಿಗೆ ನ್ಯಾಯ ಒದಗಿಸುವ ನೆಪದಲ್ಲಿ ನನ್ನ ಹೊಟ್ಟೆ ನಾನು ಭರ್ತಿ ಮಾಡಿಕೊಳ್ತೀನಿ ಅಂತ ಕೋತಿ ಯೋಚನೆ ಮಾಡಿತು. ಆಗ ಮಂಗ ಹೇಳ್ತು, ನಿಮ್ಮ ಕಚ್ಚಾಟ ನಾನು ನೋಡಲಾರೆ, ಇಬ್ಬರಿಗೂ ಆ ರೊಟ್ಟಿ ಸೇರಬೇಕಾದದ್ದೇ, ನಿಮಗೆ ನ್ಯಾಯ ಕೊಡೋದಕ್ಕೆ ನಾನಿದ್ದೀನಿ, ನಾನು ನಿಮಗೆ ನ್ಯಾಯ ಒದಗಿಸ್ತೀನಿ, ಆಗಬಹುದೇ ಅಂತ ಕೇಳ್ತು. ಬೆಕ್ಕುಗಳು ತಲೆ ಅಲ್ಲಾಡಿಸಿದವು, ಆಗಬಹುದು ಆಗಬಹುದು ಅಂತ. ಮಂಗ ರೊಟ್ಟಿ ತುಂಡನ್ನು ಎರಡು ತುಂಡು ಮಾಡಿ ಎಡಗೈಗೆ ಒಂದು ತುಂಡು ಬಲಗೈಗೆ ಒಂದು ತುಂಡು ಹಾಕಿ ಹಿಡಿದುಕೊಂಡಿತ್ತು. ಎಡಗೈ ತುಂಡು ಜಾಸ್ತಿ ಆಯಿತೆಂದು ಸ್ವಲ್ಪ ಚೂರು ಮುರಿದು ಬಾಯಿಗೆ ಹಾಕಿಕೊಂಡಿತ್ತು. ಈಗ ಎಡಗೈ ತುಂಡಿಗಿಂತ ಬಲಗೈಯದ್ದೇ ಜಾಸ್ತಿ ಆಯಿತೆಂದು ಅದರಿಂದ ಒಂದು ತುಂಡು ಬಾಯಿಗೆ ಹಾಕಿಕೊಂಡಿತ್ತು. ಹೀಗೆ ಮಾಡುತ್ತಲೇ ಹೋಯಿತು. ಎಡಗೈಯಲ್ಲಿ ಜಾಸ್ತಿ ಆದಾಗ ಎಡಗೈಯಿಂದ ಬಾಯಿಗೆ ತಿನ್ನೋದು, ಬಲಗೈಯಲ್ಲಿ ಜಾಸ್ತಿ ಆದಾಗ ಬಲಗೈಯಲ್ಲಿರುವಂತಹ ರೊಟ್ಟಿ ತುಂಡನ್ನು ಸ್ವಲ್ಪ ಬಾಯಿಗೆ ತಿನ್ನೋದು. ಬೆಕ್ಕುಗಳು ಈ ದೃಶ್ಯವನ್ನು ಮಿಕಮಿಕ ನೋಡ್ತಾ ನಿಂತ್ಕೊಂಡ್ವು. ಕೊನೆಗೆ ಒಂದು ಸಣ್ಣ ರೊಟ್ಟಿ ಚೂರು ಮಾತ್ರ ಉಳಿತು. ಈ ತುಂಡು ನನಗೆ ಸೇರಬೇಕು, ಏಕೆಂದರೆ ನಿಮ್ಮ ವ್ಯಾಜ್ಯವನ್ನು ಬಗೆಹರಿಸಿ ನಿಮಗೆ ನ್ಯಾಯ ಒದಗಿಸಿಕೊಟ್ಟಿದ್ದೇನೆ ಅಂತ ಆ ತುಂಡನ್ನು ತಿಂದು ತೇಗಿ ನಾನು ಬರುತ್ತೇನೆ, ಧನ್ಯವಾದಗಳು ಅಂತ ಹೇಳಿ ಉಳಿದೊಂದು ತುಂಡನ್ನು ತಿಂದು ಓಡುತ್ತಾ ಹೋಯಿತು. ಎರಡೂ ಬೆಕ್ಕುಗಳು ನಿರಾಸೆಯಿಂದ ಪೆಚ್ಚಾಗಿ ಒಬ್ಬರನ್ನೊಬ್ಬರು ನೋಡುತ್ತಾ ನಿಂತವು. ಅದಕ್ಕೆ ಹೇಳೋದು, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸರ್ಕೊಂಡು ತಿನ್ನಬೇಕು. ಕಥೆಯ ನೀತಿ ಏನಪ್ಪ ಅಂದರೆ, ಇಬ್ಬರ ಜಗಳ ಮೂರನೆಯವನಿಗೆ ಲಾಭ.
ಇಬ್ಬರು ಜಗಳ ಆಡ್ತಾ ಇದ್ದರೆ ಮೂರನೇ ವ್ಯಕ್ತಿ ಯಾರೇ ಮಧ್ಯದಲ್ಲಿ ಬಂದರೂ ಲಾಭ ಪಡ್ಕೊಂಡು ಹೋಗ್ತಾನೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಕಥೆಗಳನ್ನು ಅಪ್ಲೋಡ್ ಮಾಡುತ್ತಿರುವೆ. ಧನ್ಯವಾದಗಳು.